ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯ ವಿರುದ್ಧ ಲೇಹರ್ ಸಿಂಗ್ ಆರೋಪ ವಿಚಾರಕ್ಕೆ ಸಂಬಂಧಿಸಿದಂತೆ ಬಿಜೆಪಿಯವರಿಗೆ ಸ್ವಲ್ಪ ಬುದ್ಧಿ ಕಡಿಮೆ ಅನಿಸುತ್ತೆ. ಲೇಹರ್ ಸಿಂಗ್ ಅವರೇನು ಆರೋಪ ಮಾಡೋದು? ಯತೀಂದ್ರ ಅವರನ್ನ ಲೋಕಸಭೆಗೆ ನಿಲ್ಲಿಸಲ್ಲ, ಆದ್ರೆ ಜನ ಬಯಸಿದ್ರೆ ಏನ್ ಮಾಡೋದು? ಜನ ಎಲ್ಲ ಬಂದು ನಿಂತ್ಕೋಬಹುದು, ಇಲ್ಲ ಅಂದ್ರೆ ಬಿಡಬಹುದು. ಭದ್ರತಾ ಲೋಪ ಆಗಿದೆ, ಇದು ರಾಜಕೀಯನಾ ಎಂದ ಸಿದ್ದು. ಜಾತಿ ಗಣತಿ ವರದಿನೇ ಬಂದಿಲ್ಲ, ಅದರಲ್ಲಿ ಏನಿದೆ ಅನ್ನೋದು ಗೊತ್ತಾ ನಿಮಗೆ? ನನಗೂ ಕೂಡ ಗೊತ್ತಿಲ್ಲ, ಅವರಿಗೂ ಗೊತ್ತಿಲ್ಲ ಎಂದಿದ್ದಾರೆ. ಇನ್ನು ಒಂಟುಮೂರಿ ಘಟನೆಯಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಿದೆ. ಸರ್ಕಾರ ಎಲ್ಲ ಕಾನೂನು ಕ್ರಮ ಕೈಗೊಂಡಿದೆ. ಹೆಣ್ಮಕ್ಕಳ ಮೇಲೆ ದೌರ್ಜನ್ಯ ಆಗಿರುವುದು ಖಂಡನೀಯ. ನಮ್ಮ ಗೃಹ ಸಚಿವರು ಕೂಡಲೇ ಅಲ್ಲಿ ಹೋಗಿದ್ರು, ಆರೋಪಿಗಳನ್ನ ಕೂಡಲೇ ಅರೆಸ್ಟ್ ಮಾಡಲಾಗಿದೆ. ನಡ್ಡಾ ಮತ್ತು ಬಿಜೆಪಿಯವರು ರಾಜಕೀಯ ಮಾಡ್ತಿದ್ದಾರೆ. ನ್ಯಾಷನಲ್ ಕ್ರೈಮ್ ತೆಗೆದು ನೋಡಿ, ಬಿಜೆಪಿ ಕಾಲದಲ್ಲಿ ಏನಾಗಿದೆ ಅಂತೆ. ಉತ್ತರ ಪ್ರದೇಶದಲ್ಲಿ ಒಂಬತ್ತು ವರ್ಷದ ಬಾಲಕಿ ಮೇಲೆ ಬಿಜೆಪಿ ಶಾಸಕ ರೇಪ್ ಮಾಡಿದ್ದಾರೆ. ಇದಕ್ಕೆ ನಡ್ಡಾ ಏನ್ ಹೇಳ್ತಾರೆ? ನಾನು ಇದನ್ನ ಖಂಡಿಸುತ್ತೇನೆ. ನಾಗರಿಕ ಸಮಾಜದಲ್ಲಿ ನಾಗರಿಕರು ತಲೆ ತಗ್ಗಿಸುವ ಕೆಲಸ ಇದು. ಯಾರ ಕಾಲದಲ್ಲಿ ಆದರೂ ಆಗ್ಲಿ ಎಂದ ಸಿದ್ದು. ಇನ್ನು ಜೋಶಿಯವರು ಇದಕ್ಕೇನ್ ಹೇಳ್ತಾರೆ? ಬಿಜೆಪಿ ಎಂಎಲ್ಎ ಶಿಕ್ಷೆ ಆಗಿದೆ ಅಂತ ಜೋಶಿ ಅವರನ್ನ ಕೇಳಿ ಎಂದ ಸಿದ್ದರಾಮಯ್ಯ. ಇನ್ನು ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರಿಡೋ ವಿಚಾರಕ್ಕೆ ಸಂಬಂಧಿಸಿದಂತೆ ಸರ್ಕಾರ ತೀರ್ಮಾನ ಮಾಡಿಲ್ಲ, ಅದು ಅವರ ಅಭಿಪ್ರಾಯ ಎಂದು ಸಿದ್ದರಾಮಯ್ಯ ಹೇಳಿದ್ದಾರೆ.
ಬಿಜೆಪಿ ನಿಯೋಗ ಒಂಟಮೂರಿ ಘಟನೆ ಖಂಡಿಸಿದೆ.
ನಡ್ಡಾ ಅವರು ಇದರಲ್ಲಿ ಬಿ ಜೆ ಪಿ ರಾಜಕೀಯ ಮಾಡ್ತಾ ಇದ್ದಾರೆ. ಸಿ, ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗಿರೋದು ನಿಜ. ಕಾನೂನು ರೀತಿ ಏನೇನು ಕ್ರಮಗಳು ತಗೋಬೇಕು ಸರ್ಕಾರ ಎಲ್ಲ ಕ್ರಮಗಳನ್ನು ಕೂಡ ತಗೊಂಡಿದೆ. ಹಾಂ ಅಲ್ವಾ? ಎಲ್ಲ ತಗೊಂಡಿದ್ದೀವೋ ಇಲ್ಲ?
ತಗೊಂಡೆ.
ನಮ್ಮ ಹೋಮ್ ಮಿನಿಸ್ಟ್ರು ಕೂಡಲೇ ಆಸ್ಪತ್ರೆಗೆ ಹೋಗಿ ವಿಕ್ಟಿಮನ್ನು ಭೇಟಿ ಮಾಡಿ ಅವ್ರಿಗೆ ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರ ಕೊಡ್ತಕ್ಕಂಥದ್ದನ್ನು ಮಾಡಿ, ಮತ್ತು ಅಕ್ಯೂಸ್ಡನ್ನ ತಕ್ಷಣ ಅರೆಸ್ಟ್ ಮಾಡ್ತಕ್ಕಂಥದ್ದನ್ನು ಮಾಡಿ, ಎಲ್ಲ ಸರ್ಕಾರ ಕಾನೂನು ರೀತಿ ಏನೇನು ಮಾಡಬೇಕು ಎಲ್ಲ ಮಾಡಿದೆ. ಆದರೆ ನಡ್ಡಾ ಮತ್ತು ಬಿ ಜೆ ಪಿಯವರು ರಾಜಕೀಯ ಮಾಡೋಕೆ ಹೊರಟಿದ್ದಾರೆ. ಅವರು ಅವ್ರ ಕಾಲದಲ್ಲಿ ನೀವು ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡಿ, ಎಷ್ಟು ಜನ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿದೆ. ಹ್ಞೂ ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡ್ರಿ ಎಷ್ಟು ಜನ.
ಮಣಿಪುರದ ತಗೊಳ್ಳಿ.
ಇವತ್ತು ನಿನ್ನೆ ಒಂದು ಜೈಲಾಗಿದೆ ಗೊತ್ತಾ ನಿಮಗೆ? ಹಾಂ, ಗೊತ್ತೇನ್ರಿ?
ಉತ್ತರ ಉತ್ತರ ಪ್ರದೇಶ.
ಹ್ಞೂ, ಉತ್ತರ ಪ್ರದೇಶದಲ್ಲಿ
ಏನು ಉತ್ತರ ಪ್ರದೇಶದಲ್ಲಿ ಯಾರ ಮೇಲಾಗಿರೋದು?
ಬಿಜೆಪಿ ಸರ್ಕಾರ
B J P M L A. ಏನು ಮಾಡಿದ್ದ ಅವನು?
ಹೆಣ್ಣು ಮಕ್ಕಳ ಒಂದು ವರ್ಷ
ಒಂಬತ್ತು ವರ್ಷದ ಒಂಬತ್ತು ವರ್ಷ.
ಒಂಬತ್ತು ವರ್ಷದ ಹುಡುಗಿ ಏನು ರೇಪ್ ಮಾಡಿದ್ದ. ಯಾರು ಅವನು? B J P M L A. ಅದಕ್ಕೆ ನಡ್ಡಾ ಏನು ಹೇಳ್ತಾರೆ?
ಹಾಂ, ನಾನು ಇದನ್ನು ಖಂಡಿಸ್ತೀನಿ. ನಾನು ಇದು ದೌರ್ಜನ್ಯ ಹೆಣ್ಮಗಳ ಮೇಲಾಗಿರೋದನ್ನು ತೀವ್ರವಾಗಿ ಖಂಡಿಸ್ತೀನಿ. ಯಾರು ತಪ್ಪು ಮಾಡಿದರೆ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಗೊತ್ತಾ? ಇಂಥವೆಲ್ಲ ನಡೀಬಾರದು. ನಾಗರಿಕ ಸಮಾಜದಲ್ಲಿ ನಾಗರಿಕರು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇದು.
ಈಗ
ಯಾರ್ಯಾರು ಯಾರ ಕಾಲದಲ್ಲಿ ಆಗಲಿ, ನಮ್ಮ ಕಾಲದಲ್ಲಾಗಲಿ ಯಾರ ಕಾಲದಲ್ಲಾಗಲಿ.
congress ಗೌರ್ಮೆಂಟ್ ಎಲ್ಲಿದಾವ ಅಲ್ಲೆಲ್ಲ ಈ ರೀತಿ ಕ್ರೈಮ್ಗಳು ನಡೀತಾ ಇದ್ದಾವೆ. ರಾಜಸ್ಥಾನದಲ್ಲೂ ಇದೇ ಪರಿಸ್ಥಿತಿ ಇತ್ತು ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ.
ಸಿಕ್ಸ್ಟೀನ್ ಪರ್ಸೆಂಟ್ ಇತ್ತು
ಪ್ರಹ್ಲಾದ್ ಜೋಶಿಯವರು ಇದಕ್ಕೇನು ಹೇಳ್ತಾರೆ? ಯು ಪಿ ಯು ಪಿನಲ್ಲಿ ಆಗಿದೆಯಲ್ಲ ಅದಕ್ಕೆ ಕೇಳಿ ಅವರಿಗೆ. ಏನ್ರಿ ಪ್ರಹ್ಲಾದ್ ಜೋಶಿ ಅವರೇ, ಇಪ್ಪತ್ತೈದು ವರ್ಷ ಜೈಲು ಶಿಕ್ಷೆ ಆಗಿದೆಯಲ್ಲ, ಒಂಬತ್ತು ವರ್ಷದ ಮೇಲೆ ನಿಮ್ಮ M L A, B J P M L A rape ಮಾಡಿಬಿಟ್ಟು ಶಿಕ್ಷೆ ಆಯ್ತಲ್ಲಪ್ಪ, ಇದಕ್ಕೇನು ಹೇಳ್ತೀಯ? ಇದಕ್ಕೇನಂತ ಕರೆಯೋದು ಅಂತ ಹೇಳು.
ಮಣಿಪುರ ವಿಷಯನೂ ಹೇಳಕ್ ಹೇಳ್ರಿ. ಮಣಿಪುರ.
ಮಣಿಪುರದ ಹೇಳು.
sir. Sir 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 sir
ಸುಮ್ಮನೆ Pralhad Joshi
sir sir ಸಂಸತ್
ಆ
Mysuru
ನಾನು ಅದಕ್ಕೆಲ್ಲ ಉತ್ತರ ಕೊಡಲ್ಲಪ್ಪ. ಅವ್ರ ಅಭಿಪ್ರಾಯ ಅವ್ರ ಅಭಿಪ್ರಾಯ ಹೇಳಿದ್ದಾರೆ ಅಷ್ಟೇ.
sir sir ಇನ್ನೊಂದು ಸಂಸತ್
sir ಸಂಸತ್ತಿನ ಲೋಪ ವಿಚಾರದಲ್ಲಿ ಸಂಸತ್ತಿನ ಲೋಪ ವಿಚಾರದಲ್ಲಿ congress ರಾಜಕೀಯ ಮಾಡ್ತಿದ್ದಾರೆ
ನಾವು ಸರ್ಕಾರ ಯೋಚನೆ ತೀರ್ಮಾನ ಮಾಡಿದೀವ, ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಸರ್. ಅಲ್ಲ, ಸಂಸತ್ತಿನ
ಸರ್ ಈಗ
ಅಲ್ಲ, ಸಂಸತ್
ಲೋಪ
ಸಂಸತ್
ಸಂಸತ್.
ವಿಚಾರದಲ್ಲಿ
ಸಂಸತ್ನಲ್ಲಿ ಸಂಸತ್
ಒಬ್ರು ಕೇಳ್ರಿ, ಏಯ್ ತಾಳಪ್ಪ, ಇವ್ರು ಕೇಳ್ತಾವ್ರೆ ಸುಮ್ಮನಿರೇ.
ಸರ್, ಸಂಸತ್ತಿನ ಲೋಪ ವಿಚಾರದಲ್ಲಿ, ಭದ್ರತಾ ಲೋಪದಲ್ಲಿ ವಿ ವಿಪಕ್ಷಗಳು ರಾಜಕೀಯ ಮಾಡ್ತಿದ್ದೇವೆ ಅಂತ ಆರೋಪ ಮಾಡ್ತಿದ್ದಾರೆ.
ಹಾ,
ಇಂಥ ಇಂಥ ದಾಳಿ ಎಷ್ಟಾಗ್ಯಾವ
ಈಗ ರಾಜಕೀಯ ಏನು ಅದರಲ್ಲಿ ಭದ್ರತಾ ಲೋಪ ಆಗಿರೋದು ನಿಜನಾ ಸುಳ್ಳ?
ಆಗಿದೆ ಆಗಿದೆ ಆಗಿದೆ
ಹಾ, ಆಗಿದೆಯಲ್ಲ, ಅದು ಹೇಳಿದ್ರೆ ರಾಜಕೀಯನಾ?
ಅಲ್ಲ ಸರ್, ಲೆಹರ್ ಸಿಂಗ್ ಅವರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್. ಒಂದು ಪ್ರತಾಪ್ ಸಿಂಹ ಅವ್ರನ್ನ ಬೇಕಂತ ಹನಿ ಟ್ರ್ಯಾಪ್ ಮಾಡಲಾಗಿದೆ, ಯತೀಂದ್ರ ಅವ್ರನ್ನ ಅಲ್ಲಿ ಲೋಕಸಭೆ ನಿಂದಿರ್ಸ್ಬೇಕಂತ ಹೇಳಿ ಟ್ರ್ಯಾಪ್ ಮಾಡಿದಾರೆ ಅಂತ ಲೆಹರ್ ಸಿಂಗ್ ಅವರು ಆರೋಪ ಮಾಡಿದ್ದಾರೆ ಸರ್ ನಿಮ್ಮ ಮೇಲೆ ಸರ್.
ಅದು ಆರೋಪ ಅಲ್ಲ ಪಾಪ. ನಿಂತ್ಕೊಳ್ಳೋದ ಜನ ಬೇಕು ಅಂದ್ರೆ ನಿಂತ್ಕೋತಾರೆ, ನಾವು ನಿಲ್ಸಕ್ ಹೋಗಲ್ಲ. ಒಂದು ವೇಳೆ ಜನ ಬಯಸಿದ್ರೆ ಏನು ಮಾಡಬೇಕು? ಈಗ ನಿನ್ನನ್ನು ನಿಂತ್ಕೋ ಅಂತ ಹೇಳ್ತಾರೆ ಎಲೆಕ್ಷನ್ಗೆ ಜನ ಎಲ್ಲ ಬಂದು, ಹಾಗೆ ನೀನೇನು ಹೇಳ್ತೀಯ?
ಸರ್. ಸರ್ ಲಿಂಗಾಯತ್
ನಿಂತ್ಕೋಬೋದು, ನಿಂತ್ಕೊಳ್ಳದೆ ಇರ್ಬೋದು ಅಲ್ವಾ? ಹ್ಞೂ, ಲೆಹರ್ ಸಿಂಗ್ ಏನು ಆರೋಪ ಏನು ಮಾಡೋದು?
Sir Lingayat sir
C, B J ಪಿಯವ್ರಿಗೆ ಅವ್ರಿಗೆ ಬುದ್ಧಿ ಸ್ವಲ್ಪ ಕಮ್ಮಿ ಇದ್ದಾಗ ಕಾಣಿಸುತ್ತೆ.
ಸರ್, ಈಗ ಜಾತಿ ಗಣತಿಗೆ ಪ್ರಭಾವಿ ಜಾತಿಗಳು ಅಡ್ಡಿಪಡಿಸ್ತಾ ಇದ್ದಾವೆ.
ಸರ್ ಜಾತಿ ಗಣತಿ ಪ್ರಕಟ ಮಾಡಬಾರ್ದು ಅಂತೇಳಿ ಲಿಂಗಾಯತ
ಇನ್ನು ಜಾತಿ ಗಣತಿನೇ
ಅಲ್ಲಿ
ನಾಯಕರು ಸರ್, ಲಿಂಗಾಯತ
ಬಂದಿಲ್ವಲ್ರಿ.
ಸಿದ್ದರಾಮಯ್ಯನವರು.
ಏ ಸ್ವಲ್ಪ ಹೇಳಗಂಟ್ ಕೇಳಪ್ಪ, ಜಾತಿ ಗಣತಿ ವರದಿನೇ ಬಂದಿಲ್ಲ.
ಸರ್ ವಿಶೇಷವಾಗಿ ಲಿಂಗಾಯತ್ ಸರ್ ಅದು ಪ್ರಕಟಿಸಬಾರ್ದು ಅಂತೇಳಿ ಲಿಂಗಾಯತ ಸಚಿವರು, ಶಾಸಕರು ನಿಮ್ಗೆ ಪತ್ರ ಬರೆದಿದ್ದಾರೆ.
ಅದ್ರೊಳಗಡೆ ಏನಿದೆ ಅಂತ ಗೊತ್ತಾ ನಿಂಗೆ?
ಇಲ್ಲ ಇಲ್ಲ
ಇಲ್ಲ ಇಲ್ಲ ಗೊತ್ತಿಲ್ಲ
ಹಾ, ಅವ್ರಿಗೆ ಗೊತ್ತಾ?
ಹೊಸ.
ಅಲ್ಲ, ಪತ್ರ ಬರೆದಿದ್ದಾರೆ ಅಂತ ಅಲ್ಲ, ಗೊತ್ತಿದ್ರೆ ಪತ್ರ.
ಅಲ್ಲ, ಅವ್ರಿಗೆ ಗೊತ್ತೇನ್ರಿ? ಸ ಅದೆಲ್ಲಪ್ಪ ಸರಿಯಪ್ಪ, ನಿನಗೆ ಗೊತ್ತಾ? ನನಗೆ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಅವರು ಊಹೆ ಮೇಲೆ ಹೇಳ್ತಾ ಇದ್ದಾರೆ, ನೋಡೋಣ.